Hi hello friends everyone, ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೈದರಂದು ನಡೆದ ಕೆ ಇ ಸಿ ಅವರು ನಡೆಸಿರುವ S D A question paper ಇದು, paper ಟೂನೇದು ಕ್ವಶನ್ಸು, ಅದಕ್ಕೆ ಆನ್ಸರ್ಸ್ ಯಾವುದನ್ನು ಈಗ ಸಾಲ್ವ್ ನೋಡೋಣ ಬನ್ನಿ. ಹಾಗಾದರೆ ಈ ಕೆಳಗಿನ ಧಾತುಗಳನ್ನು ಅವುಗಳ ಅರ್ಥಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತೈತೆ. ಈ ಕೆಳಗಿನ ಧಾತುಗಳನ್ನು ಅವುಗಳ ಅರ್ಥ ಅರ್ಥಗಳೊಂದಿಗೆ ಹೊಂದಿಸಿ ಬರೆಯಿರಿ. ಹಾಗೆ, ಉದ್ದು, ತೀರು, ಪಿಂಗು. ಪಟ್ಟಿ ಒಂದರಲ್ಲಿ, ಪಟ್ಟಿ ಎರಡರಲ್ಲಿ ತಿಕ್ಕು, ಮುಗಿ, ನೆಲತೋಡು, ದೂರವಾಗ. ಇಲ್ಲಿ ಆಪ್ಷನ್ಸ್ ಒಂದು, ಎರಡು, ಮೂರು, ನಾಲ್ಕು ಅಂತ ಇದೆ. ಇದಕ್ಕೆ ಆಪ್ಷನ್ಸ್ ಬಂದು ನಾಲ್ಕು correct answer. Okay, next one, ಈ ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಗುರುತಿಸಿ. ತಪ್ಪಾದ ಜೋಡಿ: ಶಿವರಾಮ್ ಕಾರಂತ್ ಹುಚ್ಚು ಮನಸ್ಸಿನ ಮತ್ತು ಮುಖಗಳು, Deje Gowda ಹೋರಾಟದ ಬದುಕು, ಮೂರನೇದು ಸಿದ್ಧಲಿಂಗಯ್ಯ ಹುಳಿಮಾವಿನ ಮರ, ಅರವಿಂದ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ. ಇಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ, ಮೂರು ಸರಿ ಇದ್ದಾವೆ, ಒಂದು ತಪ್ಪಾಗಿದೆ. ಅದರಲ್ಲಿ ತಪ್ಪಾಗಿರೋ ಜೋಡಿ ಯಾವುದು ಎಂಬುದನ್ನು ಹೇಳಬೇಕು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಥರ್ಡ್ ಒನ್, ಸಿದ್ಧಲಿಂಗಯ್ಯ ಹುಳಿಮಾವಿನ ಮರ. ಇದು ರಾಂಗ್ ಆನ್ಸರ್, ಇದು ತಪ್ಪು. ಇನ್ನು ಉಳಿದ ಮೂರು ಕರೆಕ್ಟ್ ಇರುವಂಥವು. ಥರ್ಡ್ ಕ್ವಶನ್, ಕೆಳಗಿನ ತತ್ಸಮ ತದ್ಭವಗಳಲ್ಲಿ ಹೊಂದಾಣಿಕೆ ಇಲ್ಲದ ಜೋಡಿ ಜೋಡಿಗಳನ್ನು ಗುರುತಿಸಿ. ಕೆಳಗಡೆ ನಾಲ್ಕು ಆಪ್ಷನಲ್ಲಿ ಇವು ತತ್ಸಮ ತದ್ಭವಗಳಲ್ಲಿ ಇವು ಯಾವ ಜೋಡಿ ಜೋಡಿಗಳನ್ನು ಹೊಂದಾಣಿಕೆ ಇಲ್ಲದ ಜೋಡಿ ಯಾವುದು ಎಂಬುದನ್ನು ಗುರುತಿಸಬೇಕು. ಓಕೆನಾ? ತಾತ ತಂದೆ, ಪಾದುಕ ಹಾವಿಗೆ, ಪ್ರಜ್ವಲ ಪತ್ತನ, ಚತುಷ್ಟ ಚೌಕ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಯಾವುದಂದರೆ ಇಲ್ಲಿಗೆ ನೋಡು, ಒಂದು ಎ ಮತ್ತು ಸಿ ಅಂತ ಕೊಟ್ಟಿದ್ದಾರೆ, ಬಿ ಸಿ ಮಾತ್ರ ಅಂತ ಕೊಟ್ಟಿದ್ದಾರೆ, ಮೂರನೇದು ಎ ಮಾತ್ರ, ನಾಲ್ಕನೇದು ಬಿ ಮತ್ತು ಡಿ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಎರಡನೇದು ಯಾವುದಿದು, ಸಿ ಮಾತ್ರ.
ಪ್ರಜ್ವಲ, ಪತ್ತನ ಇವು ಹೊಂದಾಣಿಕೆ ಇಲ್ಲ. ಇನ್ನು ಮೂರು ಉಳಿದವು ಹೊಂದಾಣಿಕೆ ಇದ್ದಾವೆ. ಓಕೆ, ನಾಲ್ಕನೇದು, ಭಿಕ್ಷುಕರ ಮನೆಗಳನ್ನು ತಿರುಗಿ ಭಿಕ್ಷೆ ಬೇಡಿದರು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವ್ಯಾಕರಣ ವಿಶೇಷತೆಯನ್ನು ಗುರುತಿಸಿ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದು ಫಸ್ಟ್ ಒನ್ ಜೋಡು ನುಡಿ, ಅನುಕರಣ, ಎರಡನೇದು ಅನುಕರಣಾವ್ಯಯ, ಮೂರನೇದು ದ್ವಿರುಕ್ತಿ, ನಾಲ್ಕನೇದು ನುಡಿಗಟ್ಟು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಮೂರನೇದು ದ್ವಿರುಕ್ತಿ. ಮನೆ ಮನೆಗಳನ್ನು ಗೆರೆ ಹಾಕಿರುವುದನ್ನು ಇದು ಯಾವ ವ್ಯಾಕರಣ ವಿಶೇಷತೆ ಹೊಂದಿದೆ ಎಂಬುದನ್ನು ನಾವು ಹೇಳಬೇಕು. ಇದಕ್ಕೆ ಮೂರನೇದು ಆನ್ಸರ್ ದ್ವಿರುಕ್ತಿ. ಓಕೆನಾ? ನೆಕ್ಸ್ಟು ಫಿಫ್ತ್ ಕ್ವಶನ್, ಸೂಕ್ತ ಲೇಖನ ಚಿಹ್ನೆ ಬಳಕೆಯಾಗಿರುವ ಆಯ್ಕೆಯನ್ನು ಗುರುತಿಸಿ. ಒಂದನೇದು, ಸೌಂದರ್ಯವನ್ನು ನೋಡುವುದು ಹೊರಗಿನ ಕಣ್ಣುಗಳಲ್ಲ, ನಮ್ಮ ಒಳಗಣ್ಣುಗಳು. ಎರಡನೇದು, ಸೌಂದರ್ಯವನ್ನು ನೋಡುವುದು ಹೊರಗಿನ ಕಣ್ಣುಗಳಲ್ಲ, ನಮ್ಮ ಒಳಗಣ್ಣುಗಳು. ಮೂರನೇದು, ಸೌಂದರ್ಯವನ್ನು ನೋಡುವುದು ಹೊರಗಿನ ಕಣ್ಣುಗಳಲ್ಲ, ನಮ್ಮ ಒಳಗಣ್ಣುಗಳು. ನಾಲ್ಕನೇದು, ಸೌಂದರ್ಯವನ್ನು ನೋಡುವುದು ಹೊರಗಿನ ಕಣ್ಣುಗಳಲ್ಲ, ನಮ್ಮ ಒಳಗಣ್ಣುಗಳು. ಎಲ್ಲವೂ ಒಂದೇ ವಾಕ್ಯ. ಇದರಲ್ಲಿ ಲೇಖನ ಚಿಹ್ನೆ ಯಾವುದು ಆಯ್ಕೆಯಾಗಿದೆ ಎಂಬುದನ್ನು ನಾವು ನೋ ನಾವು ಕರೆಕ್ಟಾಗಿ ನೋಡಬೇಕು. ಸೂಕ್ತ ಲೇಖನ ಚಿಹ್ನೆ ಬಳಕೆಯಾಗಿರುವ ಆಯ್ಕೆಯನ್ನು ಗುರುತಿಸಿ. ಈ ನಾಲ್ಕು ವಾಕ್ಯ ಒಂದೇ, ಬಟ್ ಲೇಖನ ಚಿಹ್ನೆ ಆ ವಾಕ್ಯಕ್ಕೆ ಯಾವ ಲೇಖನ ಚಿಹ್ನೆ ಕರೆಕ್ಟಾಗಿ ಹೊಂದಾಣಿಕೆಯಾಗಿದೆ? ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಫಸ್ಟ್ ಒನ್, ಇದು ಕರೆಕ್ಟ್ ಆನ್ಸರ್. ಸೌಂದರ್ಯವನ್ನು ನೋಡುವುದು ಹೊರಗಿನ ಕಣ್ಣುಗಳಲ್ಲಿ. ಇಲ್ಲಿದ್ದಾವೆ ನೋಡು, ಈ ಚಿಹ್ನೆಗಳನ್ನು ಗಮನಿಸಿ, ಕರೆಕ್ಟಾಗಿದ್ದಾವೆ. ಸಿಕ್ಸ್ತ್ ಒನ್, ತವರಿನ ಸೀರೆ ಅರ್ಥ ಬರುವ ಗ್ರಾಮ ಗ್ರಾಮ್ಯ ರೂಪವನ್ನು ಗುರುತಿಸಿ. ತವರಿನ ಸೀರೆ, ಒಂದನೇದು ತವರ ಉಡುಗೊರೆ, ಎರಡನೇದು ತವರ್ಬಣ್ಣ, ಮೂರನೇದು ತವರ ಸ್ಯಾಲಿ, ನಾಲ್ಕನೇದು ತವರ ಬೀರ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸೆಕೆಂಡ್ ಒನ್ ತವರ್ ಬ ತವರ್ಬಣ್ಣ. ಸೆವೆಂತ್ ಒನ್, ಕಳುವ್ಯಾರ ಗ್ರಾಮ ರೂಪಕ್ಕೆ ಸರಿಯಾದ ಗ್ರಾಂಥಿಕ ರೂಪ ಗುರುತಿಸಿ ಅಂತ ಇದೆ. ಇದಕ್ಕೆ ಆನ್ಸರ್ ಕಳೆದಿದ್ದಾರೆ, ಕಳುಹಿಸಿದ್ದಾರೆ, ಕದ್ದಿದ್ದಾರೆ, ಕಳ್ಳತನ ಮಾಡಿದ್ದಾರೆ. ಕಳುವ್ಯಾರೆ ಗ್ರಾಮ ರೂಪಕ್ಕೆ ಕಳುವ್ಯಾರೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸೆಕೆಂಡ್ ಒನ್ ಕಳುಹಿಸಿದ್ದಾರೆ.
ಏಯ್ತ್ ಕ್ವಶನ್, ಹೇಳಿಕೆ ಒಂದು, ಸ್ವತಂತ್ರವಾಗಿ ಉಚ್ಚಾರ ಮೊದಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತಾರೆ. ಹೇಳಿಕೆ ಎರಡು, ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ವ್ಯಂಜನಗಳೆಂದು ಕರೆಯುತ್ತಾರೆ. ಈ ಮೇಲಿನ ಹೇಳಿಕೆಗಳನ್ನು ಆಧರಿಸಿ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿ ಉತ್ತರವನ್ನು ಗುರುತಿಸಿ ಅಂತೈತೆ. ಫಸ್ಟ್ ಒನ್, ಹೇಳಿಕೆ ಒಂದು ತಪ್ಪು, ಹೇಳಿಕೆ ಎರಡು ತಪ್ಪು. ಸೆಕೆಂಡ್ ಒನ್, ಹೇಳಿಕೆ ಒಂದು ತಪ್ಪು, ಹೇಳಿಕೆ ಸ ಎರಡು ಸರಿ. ಮೂರನೇದು ಹೇಳಿಕೆ ಒಂದು ಸರಿ, ಹೇಳಿಕೆ ಎರಡು ತಪ್ಪು. ನಾಲ್ಕನೇದು ಹೇಳಿಕೆ ಒಂದು ಸರಿ, ಹೇಳಿಕೆ ಎರಡು ಸರಿ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಫೋರ್ತ್ ಒನ್, ಹೇಳಿಕೆ ಒಂದು ಸರಿ, ಹೇಳಿಕೆ ಎರೆ ಹೇಳಿಕೆ ಎರಡು ಸರಿ. ಓಕೆನಾ? ನೈನ್ತ್ ಕ್ವಶನ್, ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರ್ ಕಾರ್ಖಾನೆಗಳನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರು. ಅವರ ಈ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂದು ವಿಷಯ ತಿಳಿದಾಗ ಬಹುವಾಗಿ ಮರುಗಿದರು. ಮೇಲಿನ ವಾಕ್ಯವು ಯಾವುದಕ್ಕೆ ಉದಾಹರಣೆಯಾಗುತ್ತದೆ? ಆಪ್ಷನ್ ಒಂದು ಸಂಯುಕ್ತ ವಾಕ್ಯ, ಆಪ್ಷನ್ ಎರಡು ಸಂಯೋಜಿತ ವಾಕ್ಯ, ಆಪ್ಷನ್ ಮೂರು ಮಿಶ್ರ ವಾಕ್ಯ, ಆಪ್ಷನ್ ನಾಲ್ಕು ಸಾಮಾನ್ಯ ವಾಕ್ಯ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಮೂರು ಮಿಶ್ರ ವಾಕ್ಯ. ಹತ್ತನೇದು, ನನ್ನ ಸತ್ಯಾನ್ವೇಷಣೆ ಕೃತಿಯನ್ನು ಗಾಂಧೀಜಿಯವರು ರಚಿಸಿದರು. ಮೇಲಿನ ವಾಕ್ಯದಲ್ಲಿರುವ ಕರ್ಮಪದವನ್ನು ಗುರುತಿಸಿ. ಒಂದನೇದು ಗಾಂಧೀಜಿಯವರು, ಮೂರನೇದು ನನ್ನ ಸತ್ಯಾನ್ವೇಷಣೆ, ಮೂರನೇದು ಕೃತಿಯನ್ನು, ನಾಲ್ಕನೇದು ರಚಿಸಿದರು. ಇದಕ್ಕೆ ಇಲ್ಲಿ ಮೇಲಿನ ಕರ್ಮಪದ ಯಾವುದು? ಮೂರು, ಕೃತಿಯನ್ನು. ಓಕೆನಾ? Correct answer. ಹನ್ನೊಂದನೇದು, ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಮೂಗು ತೂರಿಸಿ ಡ್ಯಾಶ್ ಎನಿಸಿಕೊಳ್ಳಬೇಡ. ಬು ಒಂದನೇದು ಬುದ್ಧಿವಂತ, ಎರಡನೇದು ಮೂರ್ಖ, ಮೂರು ಜಾಣ, ನಾಲ್ಕನೇದು ವಿವೇಕಿ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಎರಡನೇ, ಮೂಗಿ ತೂರಿಸಿ ಮೂರ್ಖ ಎನಿಸಿಕೊಳ್ಳಬೇಡ. ಹನ್ನೆರಡನೇದು, ಈ ಕೆಳಗಿನವುಗಳಲ್ಲಿ ಯಾವುದು ನುಡಿಗಟ್ಟು ಅಲ್ಲ? ಒಂದನೇದು ಅರಣ್ಯರೋದನ, ಎರಡನೇದು ರಾಮಬಾಣ, ಮೂರನೇದು ಮಾರಣ ಹೋಮ, ನಾಲ್ಕನೇದು ಬಲ್ಲು ಕಪತಿ. ಇದಕ್ಕೆ ಆನ್ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ನಾಲ್ಕು. ಇದು ಬಲ್ಲು ಕಪತಿ ಅನ್ನೋದು ನುಡಿಗಟ್ಟು ಅಲ್ಲ. ಇನ್ನು ಉಳಿದ ಮಾರಣ ಹೋಮ, ರಾಮಬಾಣ, ಅರಣ್ಯ ರೋದನ ಇವು ನುಡಿಗಟ್ಟುಗಳು.
ನೆಕ್ಸ್ಟ್ ಇನ್ನು ತರ್ಟೀನ್ ಕ್ವಶನ್, ಈ ಕೆಳಗಿನ ನೀಡಲಾದ ಪದಗಳಲ್ಲಿ ಅನ್ಯದೇಶ ಪದವನ್ನು ಗುರುತಿಸಿ. ಕೆ ಬಿಡು ಶುರು ಕಾಲು, ಕೈ ಕೈ ಬಿಡು ಶುರು ಕಾಲು. ಆಪ್ಷನ್ ಒಂದು ಬಿಡು, ಆಪ್ಷನ್ ಎರಡು ಶುರು, ಆಪ್ಷನ್ ಮೂರು ಕಾಲು, ಆಪ್ಷನ್ ನಾಲ್ಕು ಕೈ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಎರಡು, ಶುರು ಎನ್ನುವುದು ಅನ್ಯದೇಶ ಪದ. ಓಕೆನಾ? ಫೋರ್ಟೀನ್ತ್ ಒನ್, ಈ ಕೆಳಗಿನವುಗಳಲ್ಲಿ ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು, ಪಟ್ಟಿ ಎರಡರಲ್ಲಿ. ಎ ಚೆನ್ನಾಗಿ, ದಪ್ಪನೆ, ವೇಗವಾಗಿ, ಕೆಂಪಗೆ, ಜುಳುಜುಳನೆ. ಪಟ್ಟಿ ಎರಡು ಹರಿಯುತ್ತದೆ, ಬರೆದನು, ಬಿದ್ದಿತು, ಓಡುವನು, ಕಾಯಿಸು ಅಂತ ಇದೆ. Fourteen one first one A ಏನಿದೆ? ಚೆನ್ನಾಗಿ, ಎಗೆ ಎರಡು ಬ ಚೆನ್ನಾಗಿ ಬರೆದನು. ಬಿಗೆ ಮೂರು ದಪ್ಪನೆ, ದಪ್ಪನೆ ಬಿದ್ದಿತು. ನಾಲ್ಕನೇದು ಕೆಂಪಗೆ, ಕೆಂಪಗೆ ಐದು ಕೆಂ ಅಲ್ಲಲ್ಲ ಸೊ ಸಿಗೆ ವೇಗವಾಗಿ, ವೇಗವಾಗಿ ಸಿಗೆ ಐ ವೇಗವಾಗಿ ಓಡುವನು. ಈಸಿನೇ ಇದೆ ಇದು. ಜುಳು ಜುಳನೆ ಅಲ್ಲ ಕೆಂಪಗೆ, ಸಾರಿ ಕೆಂಪಗೆ ಏನಾಗುತ್ತೆ? ಡಿಗೆ ವಿ ಆಗುತ್ತೆ. ಕೆಂಪಗೆ ಕಾಯಿಸು. ಜುಳು ಜುಳನೆ ಹೀಗೆ ಒಂದು ಹರಿಯುತ್ತದೆ. ಓಕೆನಾ? ಇದಕ್ಕೆ ಇದು ಓಕೆ. ನೆಕ್ಸ್ಟ್ ಹದಿನೈದನೇದು, ಪೂರ್ಣ ವರ್ತಮಾನ ಕಾಲವನ್ನು ಸೂಚಿಸುವ ಕ್ರಿಯಾಪದ. ಒಂದು ತಿಂದಿದ್ದಾನೆ, ಎರಡು ತಿಂದಿದ್ದನು, ಮೂರು ತಿಂದಿರುವನು, ನಾಲ್ಕು ತಿನ್ನುತ್ತಿರಬಹುದು. ಇಲ್ಲಿ ವರ್ತಮಾನ ಕಾಲ ಗೊತ್ತಾಗತ್ತೆ, ತಿಂದಿದ್ದಾನೆ. ಹದಿನೈದನೇದು ಒಂದು. ಇಲ್ಲಿ ಹದಿನಾರನೇದು, ಕೆಳಗಿನ ಪದ ವಿಂಗಡಣೆಯಲ್ಲಿ ತಪ್ಪಾದ ಆಯ್ಕೆಯನ್ನು ಗುರುತಿಸಿ. ಓಕೆನಾ? ಇಲ್ಲಿ ಒಂದನೇದು ಅಣ್ಣ ಇದೆ, ಆ ಪ್ಲಸ್ ನಾ ಪ್ಲಸ್ ನಾ ಪ್ಲಸ್ ಆ ಅಂತ ಇದೆ. ಇದಕ್ಕೆ ಆನ್ಸರ್ ಥರ್ಡ್ ಒನ್, ಮೂರನೇದು. ಚೆನ್ನ ಮೈನಸ್ ಚ ಪ್ಲಸ್ ಇ ಪ್ಲಸ್ ನ ಪ್ಲಸ್ ನ ಪ್ಲಸ್ ಆ ಪ್ಲಸ್ ಆ. ಇದು ನೋಡ್ಕೊಳ್ಳಿ. ಹದಿನಾರನೇದು ಒಂದು ಆನ್ಸರ್ ಬಂದ್ಬಿಟ್ಟು ಮೂರನೇದು. ಹದಿನೇಳನೇದು, ಈ ಕೆಳಗಿನ ಗಾದೆಗಳಲ್ಲಿ ತಪ್ಪಾದ ಗಾದೆಯನ್ನು ಗುರುತಿಸಿ. ಒಂದನೇದು, ಹನುಮಪ್ಪ ಹಗ್ಲ ಕಡಿಯುವಾಗ ಪೂಜಾರಿ ಶಾವಿಗೆ ಬೇಡಿದನಂತೆ. ಎರಡನೇದು, ಹೊಗೆ ಇಲ್ಲದ ಮನೆಯಿಲ್ಲ, ಚಿಂತೆ ಇಲ್ಲದ ಮನವಿಲ್ಲ. ಮೂರನೇದು, ಹೆದರಿದವನ ಕಣ್ಣಿಗೆ ಹಗ್ಗವೂ ಹೂವೇ. ನಾಲ್ಕನೇದು, ಹಿರಿಯ ಮಗ ಆಗಬೇಡ, ಹಿತ್ತಿಲು ಬಾಗಿಲು ತೆಗಿಬೇಡ. ಇದಕ್ಕೆ ಇದಕ್ಕೆ ಸರಿಯಾದ ಆನ್ಸರ್ ಥರ್ಡ್ ಒನ್.
ಹೆದರಿದವನ ಕಣ್ಣಿಗೆ ಹಗ್ಗವು ಹೂವೇ. ಈ ಗಾದೆಗಳು ತಪ್ಪಾದ ಗಾದೆ ಯಾವುದು? ಇದು ತಪ್ಪು. ಓಕೆನಾ? ನೆಕ್ಸ್ಟು ಹದಿನೆಂಟನೇ ಕ್ವಶನ್, ಗ್ರಹವಾಚಕ ಶಬ್ದಗಳಾದ ಸೂರ್ಯ, ಚಂದ್ರ, ಶನಿ, ಮಂಗಳ ಇತ್ಯಾದಿಗಳನ್ನು ಯಾವ ಲಿಂಗಗಳೆಂದು ಗುರುತಿಸುವರು? ಆಪ್ಷನ್ ಒಂದು ಪುಲ್ಲಿಂಗ, ಆಪ್ಷನ್ ಎರಡು ಪುನ್ನ ಪುನಪುಂಸಕಲಿಂಗ, ಆಪ್ಷನ್ ಮೂರು ನಪುಂಸಕಲಿಂಗ, ಆಪ್ಷನ್ ನಾಲ್ಕು ನಿತ್ಯ ನಪುಂಸಕಲಿಂಗ ಅಂತ ಇದೆ. ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು ಸೆಕೆಂಡ್ ಒನ್ ಪುನಪುಂಸಕಲಿಂಗ. ಓಕೆನಾ? ನೆಕ್ಸ್ಟ್ ಒನ್, ಕೆಳಗಿನವುಗಳಲ್ಲಿ ಸಮಾನಾರ್ಥಕ ಪದಗಳಿಗೆ ಸಂಬಂಧಿಸಿದಂತೆ ಸರಿಯಾಗಿ ಹೊಂದಾಣಿಕೆಯಾಗದ ಗುಂಪನ್ನು ಗುಂಪುಗಳೆಂದು ಗುರುತಿಸಿ ಅಂತ ಇದೆ. ಅದಕ್ಕೆ ಆನ್ಸರ್ ಶ್ವೇತ, ಶುಭ್ರ, ಧವಳ, ಬಿಳುಪು. ಎರಡನೇದು ಅಗ್ನಿ, ಅನಲ, ಅನಿಲ, ಪಾವಕ. ಮೂರನೇದು ನೃಪ, ಮಹಿಪ, ರಾಹುತ, ನರೇಶ. ನಾಲ್ಕನೇ ಡಿನೇದು ಭೃಂಗ, ಮಧುಪ, ಮಧುಕಂಠ, ದುಂಬಿ. ಇದಕ್ಕೆ ಆನ್ಸರ್ ಒಂದು ಎ ಮತ್ತು ಸಿ, ಎರಡು ಬಿ ಮತ್ತು ಸಿ, ಮೂರು ಬಿ ಮತ್ತು ಡಿ, ನಾಲ್ಕು ಎ ಮತ್ತು ಡಿ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದುಬಿಟ್ಟು ಎರಡು, ಸೆಕೆಂಡ್ ಒನ್ ಬಿ ಮತ್ತು ಸಿ. ಓಕೆ, ಇನ್ನು ಇಪ್ಪತ್ತನೇ ಕ್ವಶನ್, ಈ ಕೆಳಗಿನ ಸಮಾನಾರ್ಥಕ ಪದಗಳನ್ನು ಗುರುತಿಸಿ ಅಂತ ಇದೆ. ಓಕೆನಾ? ಸ್ವಲ್ಪ ಪ್ರಿಂಟ್ ಸರಿಯಾಗಿ ಬಂದಿಲ್ಲ, ನಾನು ಹೇಳ್ತೀನಿ ನೋಡಿ. ನನಗೂ ಅಷ್ಟು ಬಾವು ಆರ್ತ ನಿಶ ಕೈತವ ಅಂತ ಇದೆ. ಇಲ್ಲಿ ಪಠ್ಯ ಎರಡರಲ್ಲಿ ದುಃಖಿತ, ಜೂಜು, ರಜನಿ, ಅನ್ನ ಅಂತಿದೆ. ಕೆಳಕಂಡ ಆಯ್ಕೆಯನ್ನು ಸರಿಯಾದ ಉತ್ತರವನ್ನು ಆಯ್ಸಿ ಅಂತ ಇದೆ. ಇದಕ್ಕೆ ಆನ್ಸರ್ ಬಂದುಬಿಟ್ಟು ಥರ್ಡ್ ಒನ್. ಓಕೆನಾ? A B C D, A B C D. ಎಗೆ ಭಾವುಕಗೆ ನೋಡ್ಕೊಳ್ಳಿ, ನಾನು ಇಲ್ಲಿ ಆನ್ಸರ್ ಹೇಳಿದ್ದೀನಿ. ನೆಕ್ಸ್ಟು ಇಪ್ಪತ್ತೊಂದು ಏನಿದು, ಇದು ಗುಣ ಹುಲಿ ಮಂಜಕ್ಕೆ ಈ ಪದದ ಸಮಾಸವನ್ನು ಗುರುತಿಸಿ. ಇದಕ್ಕೆ ಆನ್ಸರು ಇಪ್ಪತ್ತೊಂದು ಫಸ್ಟ್ ಒನ್.
ಪಂಚಮಿ ತತ್ಪುರುಷ ಸಮಾನ. ಓಕೆನಾ? ನೆಕ್ಸ್ಟು ಇಪ್ಪತ್ತೆರಡನೇದು, ಈ ಕೆಳಗಿನಲ್ಲಿ ಸರಿಯಾದ ಜೋಡಿ ನುಡಿಗಳನ್ನು ಗುರುತಿಸಿ ಅಂತ ಐತಿ. ಆಕಾಶಕ್ಕೆ ಚತುರ್ಥಿ ವಿಭಕ್ತಿ, ಬಯಲಲ್ಲಿ ಪ್ರಥಮ ವಿಭಕ್ತಿ, ಬೆಂಕಿಯಿಂದ ಪಂಚಮಿ ವಿಭಕ್ತಿ, ಮರವು ದ್ವಿತೀಯ ವಿಭಕ್ತಿ. ಇಲ್ಲಿ ಆನ್ಸ್ ಒಂದನೇದು ಎ ಮಾತ್ರ, ಎರಡನೇದು ಎ ಮತ್ತು ಸಿ, ಮೂರನೇದು ಸಿ ಮಾತ್ರ, ನಾಲ್ಕನೇದು ಸಿ ಮತ್ತು ಡಿ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸೆಕೆಂಡ್ ಒನ್, ಎ ಮತ್ತು ಸಿ. ಇಪ್ಪತ್ತ್ಮೂರನೇ ಕ್ವಶನ್ನು, ಈ ಕೆಳಗಿನ ಪದಗಳ ಜೋಡಿಗಳನ್ನು ತಪ್ಪಾದ ಪದ ಜೋಡಿಯನ್ನು ಗುರುತಿಸಿ ಅಂತ ಐತೆ. ಹ್ಞೂ ಹಾಲು ಪಾಲು ಹಾಲು, ಹೊಲಸು ಹೆಲಸು, ಪಟಲ ಹಟಲ, ಹಂದಿ ಪಂದಿ ಹಂದಿ, ಪಲ್ಲಿ ಹಲ್ಲಿ ಅಂತ ಐತೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಫೋರ್ತ್ ಒನ್, ಪಟಲ ಹಟಲ. ಓಕೆನಾ? ನೆಕ್ಸ್ಟು ಇಪ್ಪತ್ತ್ನಾಲ್ಕನೇ ಕ್ವಶನ್ನು, ಈ ಕೆಳಗಿನ ನಾಡಗೀತೆಯಲ್ಲಿ ಅಡಿಗೆರೆ ಎಳೆದ ಪದಗಳಲ್ಲಿ ತಪ್ಪಾಗಿರುವ ಪದಗಳನ್ನು ಗುರುತಿಸಿ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ. ಶರಾವತಿ, ಡಂಕಣ, ತೈಲಪ, ಹೊಯ್ಸಳ. ತಪ್ಪಾದ ತಪ್ಪಾಗಿರುವ ಪದವನ್ನು ಗುರುತಿಸಿ ಅಂತ ಇದೆ ಇದರಲ್ಲಿ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸೆಕೆಂಡ್ ಒನ್, ಎ ಮತ್ತು ಸಿ. ನೆಕ್ಸ್ಟು ಇಪ್ಪತ್ತೈದನೇ, ಈ ಕೆಳಗೆ ಅಡಿಗೆ ಓಕೆ ಈ ಕೆಳಗೆ ಅಡಿಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ. ಬಾಬುಕೋಡಿ ವೆಂಕಟರಮಣ ಕಾರಂತವರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚೆ ಗ್ರಾಮದಲ್ಲಿ ಜನಿಸಿದರು. ಇದಕ್ಕೆ ಆನ್ಸರ್ ಎರಡು. ಓಕೆನೆ, ಬಂಟ್ವಾಳ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನಗಳಲ್ಲಿ ಉಪಮಾಲಂಕಾರ ಇಲ್ಲದೆ ಇರುವುದನ್ನು ಗುರುತಿಸಿ. ಫಸ್ಟ್ ಒನ್, ಹಲ್ಲಿದ ಹಲ್ಲಿಲ್ಲದ ಬಾಯಿ ಇಲಿಯ ಬೆಲೆದಂತೆ, ರಸಿಕನಾಡಿನ ಮಾತು ಶಶಿಯುದಿಸಿ ಬಂದಂತೆ, ಹುಟ್ಟು ಇಲ್ಲದ ಹರಿಗೋಲು ಸೇರಿದಂತೆ, ಮಗುವಿನ ಮುಖ ಕಮಲದಂತೆ ಅರಳಿದೆ. ತುಂಬ ಇಲ್ಲಿ ಗೊತ್ತಾಗ್ತಿದೆ ನಮಗೆ. ಇಲ್ಲಿ ಈ ಕೆಳಗಿನಗಳು ಉಪಮಾನ ಇಲ್ಲದೆ ಇರುವುದನ್ನು ಗುರುತಿಸ್ತದೆ. ಅಂದರೆ ಮೂರು ಮೂರು ಇದ್ದಾವೆ, ಒಂದು ಇಲ್ಲ. ಇಲ್ಲಿ ನೋಡಿ, ಅಂತೆ ಅಂತೆ ಅಂತ ಬಂದರೆ ಉಪಮಾ ಅಲಂಕಾರ. ಈ ಮೂರು ಕೊನೆಯಲ್ಲಿ ವಿಲದಂತೆ, ಬಂದಂತೆ, ಸೇರಿದಂತೆ ಇದೆ. ಇಲ್ಲಿ ಮಗುವಿನ ಕುಮ ಇದು ಯಾವುದು? ಇದು ಮಗುವಿನ ಮುಖ ಕಮಲದಂತೆ ಅರಳಿದೆ, ಇದು ರೂಪಕಾಲಂಕಾರ. ನಾಲ್ಕನೇದು ಇದು. ಸೊ ಇದು ರಾಂಗ್. ಇದು ಉಪಮಾ ಅಲಂಕಾರ ಇಲ್ಲದೆ ಇರುವುದು. ಓಕೆನಾ? ಈ ಮೂರು ಉಪಮಾ ಅಲಂಕಾರ. ನೆಕ್ಸ್ಟ್ ಇಪ್ಪತ್ತೇಳನೇದು, ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು. ಇಲ್ಲಿರುವ ಅಲಂಕಾರ ಯಾವುದು? ದುಷ್ಟಂತ ದೃಷ್ಟಾಂತಾಲಂಕಾರ, ರೂಪಕಾಲಂಕಾರ, ದೀಪಾಲಂಕಾರ, ಶ್ಲೇಷಾಲಂಕಾರ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಫಸ್ಟ್ ಒನ್, ದೃಷ್ಟಾಂತಾಲಂಕಾರ. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು. ಇಲ್ಲಿರುವ ಅಲಂಕಾರ ಯಾವುದು? ದೃಷ್ಟಾಂತಾಲಂಕಾರ. ನೆಕ್ಸ್ಟ್, ಗುಂಪಿಗೆ ಸೇರದ ಜೋಡಿಯನ್ನು ಗುರುತಿಸಿ. ಹರ್ಷ ವಿಷಾದ, ಅರ್ಥ ಲಂಬ, ಸೊಲ್ಲು ಮೌನ, ನಮ್ರ ವಿನಮ್ರ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಫೋರ್ತ್ ಒನ್, ನಮ್ರ ವಿನಮ್ರ ಗುಂಪಿಗೆ ಸೇರದ ಜೋಡಿ. ಅಷ್ಟು ದೊಡ್ಡ ಕಲ್ಲು. ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದದ ನಾಮ ನಾಮವಾಚಕವನ್ನು ಗುರುತಿಸಿ. ಪರಿಮಾಣವಾಚಕ, ದಿಗ್ವಾಚಕ, ಸಂಖ್ಯಾವಾಚಕ, ಗುಣವಾಚಕ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಅಷ್ಟು ದೊಡ್ಡ ಕಲ್ಲು ಪರಿಮಾಣವಾಚಕ, ಫಸ್ಟ್ ಒನ್. ನೆಕ್ಸ್ಟ್ ಮೂವತ್ತನೇದು, ಕೆಳಗೆ ನೀಡಿರುವ ಸಂಧಿ ಪದಗಳಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿರುವ ಸರಿಯಾದ ಗುಂಪನ್ನು ಗುರುತಿಸಿ. ಏನಿದೆ? ಒಂದು ಲೋಕೋತ್ತರ ಅಯೋಕ್ತಿ ಗುರುಪದೇಶ ಬಹುರ್ಜಿತ, ಎರಡು ಕರತಲಮಲಕ ಲಕ್ಷೀಂದ್ರ ವಿದ್ಯಾರ್ಥಿ ಮೈದು ಮೃದುಕ್ತಿ, ಚರಣಾರವಿಂದ ಧರ್ಮೋಪದೇಶ ನೃಪೋನ್ನತ ಚಿದಾನಂದ, ನಾಲ್ಕನೇದು ಪದ್ಮಾನನ ಕಾಂಚನಾದ್ರಿ ಭೂಮಿಕಾ ಲೋಕೇಶ ಅಂತಿದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸೆಕೆಂಡ್ ಒನ್, ಕರತಲಾಮಕ ಲಕ್ಷ್ಮೀಂದ್ರ ವಿದ್ಯಾರ್ಥಿ ಮೈದೋಕ್ತಿ. ಇವೆಲ್ಲವೂ ಸವರ್ಣ ದೀರ್ಘ ಸಂಧಿ. ಓಕೆನಾ? ನೆಕ್ಸ್ಟ್, ಕ್ರಿಯೆ ನಡೆದಿಲ್ಲ ಎಂಬುದನ್ನು ಸೂಚಿಸುವ ಕ್ರಿಯಾಪದಗಳ ಹೆಸರೇನು? ಸಂಭವ ಒಂದು ಸಂಭವನಾತ್ಮಕ ಕ್ರಿಯಾಪದಗಳು, ಎರಡನೇದು ನಿಷೇಧಾರ್ಥಕ ಕ್ರಿಯಾಪದಗಳು, ಮೂರನೇದು ವಿದ್ಯಾರ್ಥಕ ಕ್ರಿಯಾಪದಗಳು, ನಾಲ್ಕನೇದು ಕಾಲಾರ್ಥಕ ಕ್ರಿಯಾಪದಗಳು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಫಸ್ಟ್ ಒನ್, ಸಂಭವನಾರ್ಥಕ ಕ್ರಿಯಾಪದಗಳು. ಮೂವತ್ತೆರಡನೇದು, ಈ ಹಲಸಿನ ಕಾಯಿಗೆ ಒಂದು ಚಿಕ್ಕ ಕಾಸನ್ನು ನಾನು ಹೆಚ್ಚಾಗಿ ಕೊಡುವುದಿಲ್ಲ. ಈ ವಾಕ್ಯದಲ್ಲಿರುವ ಗುಣವಾಚಕವನ್ನು ಗುರುತಿಸಿ. ಈ ಹಲಸಿನಕಾಯಿ ಒಂದು ಚಿಕ್ಕ ಕಾಸು, ಗುಣವಾಚಕ ಯಾವುದು? ಹ್ಮ್ ಗುಣವಾಚಕ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಮೂರನೇದು ಚಿಕ್ಕ. ಓಕೆನಾ?
ನೆಕ್ಸ್ಟು ಈ ಕೆಳಗಿನಗಳಲ್ಲಿ ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು, ಪಟ್ಟಿ ಎರಡು ಅಂತಿದೆ. ಸಾವಿರ ಆನೆ, ಎರಡನೇದು ಕೆಂಪು ಬಟ್ಟೆ, ಮೂರನೇದು ಹಲವು ದಿನ, ಡಿನೇದು ಎಂಥ ಬಣ್ಣ. ಇದಕ್ಕೆ ಪಟ್ಟಿ ಎರಡರಲ್ಲಿ ಪರಿಮಾಣವಾಚಕ, ಪ್ರಕಾರವಾಚಕ, ಸಂಖ್ಯಾವಾಚಕ, ಗುಣವಾಚಕ ಅಂತಿದೆ. ಇದಕ್ಕೆ ಆನ್ಸರ್ ಬಂದುಬಿಟ್ಟು ಫಸ್ಟ್ ಒನ್, ಸಾವಿರ ಮನೆ, ಕೆಂಪು ಬಟ್ಟೆ, ಹಲವು ದಿನ, ಎಂಥ ಬಣ್ಣ. ಕೆಳಗಿನಲ್ಲಿ ಭಾವನಾಮಗಳನ್ನು ಗುರುತಿಸಿ ಅಂತ ಇದೆ. ಭಾವನಾಮಗಳು ಕೋಪ, ಸಂತೋಷ, ಸಮಾಧಾನ, ಶಾಲೆ. ಇಲ್ಲಿ ನಮ್ಗೆ ಗೊತ್ತಾಗ್ತಿದೆ ಇಲ್ಲಿ ಆನ್ಸರು. ಇಲ್ಲಿ ಕೋಪ ಒಂದು ಭಾವನಾಮ, ಸಂತೋಷ ಭಾವನಾಮ, ಸಮಾಧಾನ ಅನ್ನೋದು ಒಂದು ಭಾವನೆ, ಶಾಲೆ ಇದು ಅಲ್ಲ. So A B C correct answer. Second ಇಲ್ಲಿ ಇಲ್ಲಿದೆ ನೋಡಿ ಎ ಬಿ ಸಿ, ಓಕೆನಾ? ಮೂವತ್ತ್ನಾಲ್ಕನೇದು ಎರಡು ಎ ಬಿ ಸಿ, ಓಕೆ. ಮೂವತ್ತೈದನೇದು ನಾನು, ನಾವು ಇವು ಯಾವ ಸರ್ವನಾಮಗಳಿಗೆ ಉದಾಹರಣೆಗಳಾಗಿವೆ? ನಾನು, ನಾನು, ನಾವು ಆತ್ಮಾರ್ಥಕ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಉತ್ತಮ ಪುರುಷ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ. ಮೂವತ್ತೈದನೇದು ಮೂರನೇದು, ಓಕೆ, ಉತ್ತಮ ಪುರುಷ ಸರ್ವನಾಮ. ಹಲೋ ಫ್ರೆಂಡ್ಸ್, ಇಷ್ಟು ಇವು ಕನ್ನಡಕ್ಕೆ ಸಂಬಂಧಪಟ್ಟ ಕ್ವಶನ್. ಇನ್ನು ಇನ್ನು ಉಳಿದ ಕ್ವಶನ್ಸ್ ಇನ್ನು ಇಂಗ್ಲೀಷು ಆ್ಯಂಡ್ ಕಂಪ್ಯೂಟರ್ ಇದೆ, ಅದು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಓಕೆನಾ?